ಒಬ್ಬರು ನಿಂಗಪ್ಪ ಅಂತಕ್ಕಂಥ ಆ ವ್ಯಕ್ತಿ, ಅವನ ಇಬ್ಬರು ಮಕ್ಕಳಿದ್ರು. ಟೋಟಲಿ ಮೂವರು ಜನ ಮಕ್ಕಳು. ಈಗ ಇಬ್ಬರು, ಒಬ್ಬರು ಬೊಂಬಾಯಿದಲ್ಲಿ ಇರ್ತಾರೆ, ಒಬ್ಬರು ಹೈದರಾಬಾದ್ ಇರ್ತಾರೆ. ಲಾಸ್ಟ್ ಮಗು ಒಂದು ಹದಿಮೂರು ವರ್ಷ ಇರ್ಬೋದು. ಅವರಿಗೆ ಆಂಧ್ರ ಪ್ರದೇಶದಲ್ಲಿ ಕುರಿ ಕಾಯಕ್ಕೆ ಅಂತೇಳಿ ಲೀಸ್ ಕೊಟ್ಬಿಟ್ಟಿದ್ದಾರೆ ಅವರಿಗೆ. ಎಷ್ಟು? ಒಂದು ಸಿಕ್ಸ್ ಮಂತ್ ಲೀಸ್. ಒಂದು ಸಿಕ್ಸ್ ಮಂತ್ಗೆ ಒಂದು ಲಕ್ಷ ಒಂದು ಲಕ್ಷ ರೂಪಾಯಿ ಅಂತ. ಆ ಮಗು ಕುರಿ ಕಾಯುವ ಸಮಯದಲ್ಲಿ ಕೃಷ್ಣಾ ನದಿ ದಡದ ಹತ್ತಿರದಲ್ಲಿ ಮೇವು ಮೇಯಿಸುವಾಗ ನೈಟ್ ಮಲ್ಕೊಂಡಾಗ ಹಾವು ಕಚ್ಚಿ ಸತ್ತೋಗ್ಬಿಟ್ಟಿದೆ. ಅವರಿಂದ ಕಂಪನ್ಸೇಷನ್ ಕೇಸ್ ಮಾಡಿದ್ರೇನೋ, ಅವ್ರೇನೋ ಅಗ್ರಿಮೆಂಟ್ ಮಾಡ್ಕೊಂಡು ಮತ್ತೆ ರಿಟರ್ನ್ ಮಾಡ್ಕೊಂಡು ಕಂಪನ್ಸೇಷನ್ ಆಗಿ ಅವ್ರಿಗೆ ಒಂದು ಎರಡು ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ. ಅಂದ್ರೆ ಒಂದು ಮಗುನ ಬೆಲೆ ಎರಡು ಲಕ್ಷ ರೂಪಾಯಿ ಮಾತ್ರ ಆಗ್ತಾ ಇದೆ. ಇದು ಫಸ್ಟ್ ಪಾವರ್ಟಿ ಅಂತ. ಸೆಕೆಂಡ್ ಬಂದ್ಬಿಟ್ಟು ವೈಲೆನ್ಸ್. ಮೈಗ್ರೇಟ್ ಯಾಕೆ ಆಗ್ತಾರೆ ಮಕ್ಕಳು ಅಂದ್ರೆ, ಈ ಫ್ಯಾಮಿಲಿ ವೈಲೆನ್ಸ್ ಮುಖಾಂತರ ಮೈಗ್ರೇಟ್ ಆಗ್ತಾರೆ, ಎಸ್ಕೇಪ್ ಆಗ್ತಾರೆ. ಥರ್ಡ್ ಬಂದ್ಬಿಟ್ಟು ಕ್ರೈಮ್ ಅಂತಕ್ಕಂಥದ್ದು. ಈ ಕ್ರೈಮ್ ನಮ್ಮ ಗಡಿ ಭಾಗ ಇರೋದ್ರಿಂದ, ಸ್ಪೆಷಲಿ ಈ ಗುರುಮಿಟ್ಕಲ್ ಬೆಲ್ಟ್ನಿಂದ ನಾವು ಕೃಷ್ಣ ತನ ಇದೆಯಲ್ಲ, ಇದು ಗಡಿ ಭಾಗ ಅಂತಕ್ಕಂಥದ್ದು. ಕ್ರೈಮ್ ಮುಖಾಂತರ ಮಕ್ಕಳಿಗೆ ಕಿಡ್ನಾಪ್ ಮಾಡ್ಬೋದು, ಇಲ್ಲ ಬೇರೆ ಏನೋ ಒಂದು ಆಮಿಷ ಒಡ್ಡಿ ಮಕ್ಕಳನ್ನ ಎಸ್ಕೇಪ್ ಮಾಡ್ಬೋದು. ಆಮೇಲೆ ಲ್ಯಾಕ್ ಆಫ್ ಎಜುಕೇಶನ್ ಅಂತಕ್ಕಂಥದ್ದು. ಎಜುಕೇಶನ್ ಮೆಜರ್ಮೆಂಟ್ ಮಾಡ್ತಕ್ಕಂಥದ್ದು ಯಾವ ರೀತಿ ಇದೆ ಅಂತಂದ್ರೆ, ಇವಿಷ್ಟಕ್ಕೆಲ್ಲ ಎಜುಕೇಶನ್ಗೆ ಮಕ್ಕಳನ್ನ ಅಟ್ರಾಕ್ಷನ್ ಮಾಡ್ಕೋಬೇಕು ನಾವು ಅಂದ್ರೆ, ಪ್ರತಿ ವಾರಕ್ಕೊಂದ್ಸಲ ಅವೇರ್ನೆಸ್ ಪ್ರೋಗ್ರಾಮ್ ಮಾಡಬೇಕು. ಪ್ರತಿ ವಿಲೇಜಸ್ ಅಲ್ಲಿ ಇವನ್ ಸರ್ಕಾರಗಳು ಮೈಕ್ ಮುಖಾಂತರ ಅವೇರ್ನೆಸ್ ಮಾಡಬೇಕು. ಪೇರೆಂಟ್ಸ್ಗೆ ಫಸ್ಟ್ ಇನ್ವಾಲ್ವ್ಮೆಂಟ್ ತಗೋಬೇಕು. ಪೇರೆಂಟ್ಸ್ಗೆ ನಾವು ಕೌನ್ಸಿಲಿಂಗ್ ಮಾಡ್ಬೇಕು. ಇವನ್ ಅದು ಟ್ರೇಸ್ ಮೈಕ್ ಮುಖಾಂತರ ಆಗಿರ್ಬೋದು, ರೇಡಿಯೋ ಮುಖಾಂತರ ಆಗಿರ್ಬೋದು, ಅಥವಾ ಅನೌನ್ಸ್ಮೆಂಟ್ ಮುಖಾಂತರ ಆಗಿರ್ಬೋದು. ಆ ತಂದೆ ತಾಯಿಗಳಿಗೆ ಫಸ್ಟ್ ಮನ ಒಲಿಸ್ಬೇಕು ನಾವು ಫಸ್ಟ್ ಅವ್ರಿಗೆ ಯಾವ ರೀತಿ. ಯಾಕಂದ್ರೆ ಮಕ್ಕಳನ್ನು ಅವ್ರ ದೇವರೇ ಕಾಣಬೇಕು, ಅವರು ಲೇಬರೇ ಕಾಣ್ತಾ ಇದ್ದಾರೆ ನಮ್ಮ ಕಡೆ ಇರ್ತಕ್ಕಂಥದ್ದು. ಮಕ್ಕಳಂದ್ರೆ ಜಸ್ಟ್ they are ಗಂಡು ಆಯ್ತು ಅಂತಂದ್ರೆ ಆಯ್ತಪ್ಪ, ಹತ್ತು ವರ್ಷ ಆಯ್ತು, ಅವ್ರು ದುಡ್ಡು ತಗೊಂಡ್ಬರ್ಬೇಕು ಮನೆಗೆ ಅಷ್ಟೇ. ಯಾಕಂದ್ರೆ ಅವ್ರಿಗೆ ಆ, ಇರಕ್ಕೆ ಮನೆ ಇರುವುದಿಲ್ಲ, ತಗೊಂಡು ದುಡ್ಡೇ ತಗೊಂಡ್ಬರ್ಬೇಕಾಗುತ್ತೆ. Then ಈ ಅಪರ್ಚುನಿಟೀಸ್ ಅಂತಕ್ಕಂಥದ್ದಿದೆ. ಸಾಹೇಬ್ರು ಹೇಳ್ತಾ ಇದ್ರು ಇಷ್ಟು ಮುಂಚೆ, ನಾನು ವಾದ ಮಾಡ್ತಾ ಇಲ್ಲ. ಆ, ಬಡತನದಲ್ಲಿ ಹುಟ್ಟಿ ಮಕ್ಕಳು I Q ಜಾಸ್ತಿ ಇರುವುದಿಲ್ಲ, ಕಾಂಪಿಟೇಟಿವ್ ನಲ್ಲಿ ಫಸ್ಟ್ ಟೈಮ್ ಬರಕ್ಕಾಗೋದಿಲ್ಲ, ಅವ್ರಿಗೆ ಹಾಸ್ಟೆಲ್ಸ್ ಇರೋದಿಲ್ಲ, ರೆಸಿಡೆನ್ಸ್. ಆಮೇಲೆ ಇರ್ತಕ್ಕಂಥ ಶಾಲಾ ಕಾಲೇಜುಗಳಲ್ಲೇ ಶಿಕ್ಷಕರು ಇಲ್ಲದೆ ಮಕ್ಕಳನ್ನು ಸ್ಕೂಲಿಗೆ ಕಳಿಸ್ತಾ ಇಲ್ಲ. ಅವರು ಹತ್ತಿ ಸೀಸನ್ ಬಂತಂದ್ರೆ ಹತ್ತಿ ಕೀಳಕ್ಕೆ ಕಳಿಸ್ತಾರೆ, ಶೇಂಗಾ ಸೀಸನ್ ಬಂತಂದ್ರೆ ಶೇಂಗಾ ಕೀಳಕ್ಕೆ ಕಳಿಸ್ತಾರೆ, ಈ ನಾಟು ಮಾಡುವ ಸೀಸನ್ ಬಂತಂದ್ರೆ ನಾರ ಹೊರಗೆ ಕಳಿಸ್ಬಿಡ್ತಾರೆ, ಅವ್ರು ಹೋಗಿ ಅಲ್ಲಿ ಹಾಕ್ಬೇಕಂತಕ್ಕಂಥ. ಯಾಕಂದ್ರೆ ದುಡಿದ್ರೆ ಒಂದು three hundred two hundred rupees ಬರುತ್ತೆ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಅವ್ರಿಗೆ. ಲ್ಯಾಕ್ ಆಫ್ ಅಪರ್ಚುನಿಟೀಸ್. ಆಮೇಲೆ ಹಾರ್ಮ್ಫುಲ್ ಸಿಚುವೇಶನ್ಸ್, ಈಗ ಹರಾಸ್ಮೆಂಟ್ ಅಂತಕ್ಕಂಥದ್ದು ಹಾರ್ಮ್ಫುಲ್ ಇರ್ತಾವಲ್ಲ, ಅದರಿಂದ ಮಕ್ಕಳು ಎಸ್ಕೇಪ್ ಆಗ್ತಾರೆ, ತಮ್ಮ ತಾವೇ ಎಸ್ಕೇಪ್ ಆಗಿ. ರೀಸೆಂಟ್ಲಿ ಜಿಲ್ಲೆದಲ್ಲಿ ಮೂವತ್ತೆಂಟು ರೆಸ್ಕ್ಯೂಸ್ ಮಾಡಿ, ಮೂವತ್ತೆಂಟು ಚೈಲ್ಡ್ಸ್ಗೆ ರೆಸ್ಕ್ಯೂಸ್ ಮಾಡಿ ರಿಕವರಿ ಮಾಡ್ಕೊಂಡಿರ್ತಕ್ಕಂಥ ಇದೆ. ಈ ಎಕ್ಸ್ಪ್ಲಾಯಿಟೇಷನ್ಸ್ ಅಂತಕ್ಕಂಥದ್ದು ಯಾಕೆ ಈ ಇಂಪ್ಲಿಮೆಂಟೇಷನ್ ಆಗ್ತಾ ಇಲ್ಲ? ಸರ್ಕಾರ ಮಾಡ್ತಕ್ಕಂಥ ಇಂಪ್ಲಿಮೆಂಟೇಷನ್, ಈ ಮಕ್ಕಳ ಮತ್ತು ಮಹಿಳಾ ಕಲ್ಯಾಣ ಅಭಿವೃದ್ಧಿ ಇಲಾಖೆದವರು ಎಷ್ಟೋ ಪ್ಲಾನಿಂಗ್ಸ್ ಇದಾವೆ, ಇಂಪ್ಲಿಮೆಂಟೇಷನ್ ಮಾಡ್ಬೇಕು. ಇವಾಗ ಅಕ್ಯುರೇಟ್ ಆಗಿ ಪ್ಲಾನಿಂಗ್ ಬಂದ್ರೆ ಇಂಪ್ಲಿಮೆಂಟೇಷನ್ ಮಾಡಿದ್ರೆ, ಸಿಕ್ಸ್ಟೀನ್ ಏಯ್ಟೀನ್ ಅಲ್ಲಿ ಬೇರೆ ಕಂಟ್ರೀಸ್ ಅಲ್ಲಿ ಮೈಗ್ರೇಟ್ ಆಗ್ತಾ ಇದ್ರೆ, ಈಗ ನಾವು ಟೂ ತೌಸಂಡ್ ಟ್ವೆಂಟಿ ಫೋರ್ ನಲ್ಲಿ ಆ, ನಾವು ಇನ್ನು ಮೈಗ್ರೇಷನ್ ರಿಕವರಿ ಮಾಡಬೇಕು ಅಂತಕ್ಕಂಥ ಕಾನ್ಸೆಪ್ಟ್ ನಲ್ಲಿ ಇದೀವಿ ಅಂತಂದ್ರೆ, it's a very bad for our ಮ್ಯಾನೇಜ್ಮೆಂಟ್ ಅಂತಕ್ಕಂಥದ್ದು. ಆಮೇಲೆ ಟೋಟಲ್ ಇಂಡಿಯಾ ಇಂಡಿಯಾದಲ್ಲಿ ಟೂ ತೌಸಂಡ್ ಎಲೆವೆನ್ ಸೆನ್ಸಸ್ ನಲ್ಲಿ ಏನಿದೆಯಲ್ಲ, ಆ ಟೋಟಲ್ ಇರ್ತಕ್ಕಂಥ ninety two point nine five million in eleven census ನಲ್ಲಿ. ಆಮೇಲೆ ಟೂ ತೌಸಂಡ್ ಒನ್ ರಲ್ಲಿ ಸಿಕ್ಸ್ಟೀನ್ ಮಿಲಿಯನ್ ಪೀಪಲ್ ಹೋಗಿದ್ರು. ಅಷ್ಟೇ ಎಷ್ಟು ಇನ್ಕ್ರೀಸ್ ಆಗಿದೆ ಅಂದ್ರೆ thirty two million people childrens ಅಷ್ಟು ಇನ್ಕ್ರೀಸ್ ಆಗಿದೆ ವಿತ್ ಇನ್ ಟೆನ್ ಇಯರ್ಸ್ ನಲ್ಲಿ. According to two thousand twenty four ನಲ್ಲಿ hundred and twenty million people childrens ಎಲ್ಲ ಮೈಗ್ರೇಟ್ ಆಗಿದ್ದಾರೆ ಇಂಡಿಯಾದಲ್ಲಿ ಅಂತಕ್ಕಂಥದ್ದು. ನಾವು ಯಾದಗಿರಿ ಜಿಲ್ಲೆ specially this reasons belongs to the three seventy one article, we have some opportunity, ಅದು ಅಪಾರ್ಚುನಿಟಿ ಇದೆ ನಮ್ಮ ಮಕ್ಕಳಿಗೆ ಇನ್ನಿಷ್ಟು. ಈಗ ಯಾಕೆ ಒಂದೇ ಮೊರಾರ್ಜಿ ಸ್ಕೂಲ್ ಆಗ್ಬೇಕು ಒಂದು ಹೋಬಳಿಗೆ? ಯಾಕೆ ಪಂಚಾಯತ್ ಒಂದು ಮೊರಾರ್ಜಿ ದೇಸಾಯಿ ಸ್ಕೂಲ್ ಆಗ್ಬಾರ್ದು? ವಸತಿ ಶಾಲೆಗಳು ಯಾಕೆ ಆಗ್ಬಾರ್ದು? ಇದರಿಂದ ನಮ್ಗೇನು ಆ, ಬೇರೆ ಅಂತೂ ಏನು ಮಾಡ್ತಾ ಇಲ್ಲ. ಎಜುಕೇಶನ್ ಡೆವಲಪ್ ಮಾಡ್ತೀವಿ ಅಂದ್ರೆ ಅಂತ ಒಂದು ಪ್ರತಿ ಗ್ರಾಮ ಪಂಚಾಯತ್ ಒಂದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆಗಳಾದ್ರೆ ನಾವು ಅವ್ರಿಗೆ ಅಟ್ಲೀಸ್ಟ್ ಫುಡ್ ಅಕಾಮಿಡೇಷನ್ ಕೊಟ್ರೆ ಮಕ್ಕಳು ಸ್ಕೂಲ್ಗೆ ಬರ್ತಾರೆ ಅಂತಕ್ಕಂಥ ಒಂದು ಕಾನ್ಸೆಪ್ಟ್ ಇನ್ಕ್ರೀಸ್ ಮಾಡ್ಬೋದಲ್ಲ. ಇವತ್ತಿನ ದಿನ ಯಾವುದೋ ನಾವು ತಿದ್ದುಪಡಿ ಮಾಡ್ತಾ ಇದೀವಿ ಸಂವಿಧಾನದಲ್ಲಿ ಅಂದ್ರೆ ಅದನ್ನು ಇನ್ಕ್ರೀಸ್ ಮಾಡಿದ್ರೆ ಅದೇನು ಇದು ಕಾನೂನಿನ ಚೌಕಟ್ಟಲ್ಲಿ ಬರ್ತಕ್ಕಂಥದ್ದು. This is my opinion to control the childrens, the child labourers. ನಾವು ಯಾವಾಗಲೂ ನಾವು ಯಾದಗಿರಿ ರೈಲ್ವೆ ಸ್ಟೇಷನ್ ಅಲ್ಲಿ ನೋಡಿದಾಗ ಸಾವಿರಾರು ಜನ ಮಕ್ಕಳು, ಮೊಮ್ಮಕ್ಕಳು ಮತ್ತೆ ಅವರು ಮಾಡ್ತಕ್ಕಂಥ ಕೆಲಸದ ಆಹಾರದ ಬುತ್ತಿಗಳು ಎಲ್ಲನೂ ಹೊತ್ಕೊಂಡು ಹೋಗಿ ಬೇರೆ ಪೂನಾ, ಹೈದರಾಬಾದ್, ಬೆಂಗಳೂರು ಎಲ್ಲ ಕಡೆ ಮೈಗ್ರೇಟ್ ಆಗ್ತಾರೆ. ಆ ಸಿಚುವೇಶನ್ ನೋಡಿದಾಗ ನಮಗೆ ಕಣ್ಣಲ್ಲಿ ನೀರು ಬಂದ್ಬಿಡುತ್ತೆ, ನಾನು ಇಷ್ಟೆಲ್ಲ ಮಾಡಿದ್ರು ಏನ್ ಮಾಡಕ್ ಆಗ್ತಾ ಇಲ್ಲ ಅಂತಕ್ಕಂಥ ಕಾನ್ಸೆಪ್ಟ್. ಸೊ ಹಾಗಾಗಿ ಅಟ್ಲೀಸ್ಟ್ ಮಕ್ಕಳಿಗಾದ್ರೂ ಆ ರೀತಿ ಎಜುಕೇಶನ್ ಕೊಟ್ಟರೆ ನೆಕ್ಸ್ಟ್ ಜನರೇಷನ್ ಅಲ್ಲಿ ಇಂಪ್ರೂವ್ಮೆಂಟ್ ಆಗ್ಬೋದು ಅಂತಕ್ಕಂಥ ಕಾನ್ಸೆಪ್ಟ್ ನಂದು. Thank you for giving the opportunity.
ಈಗ ಕೆಲವಷ್ಟು ಜನರ ಮಾತುಗಳನ್ನ ಕೇಳಿದ್ರೆ, ಮುಖ್ಯವಾಗಿ ನಮ್ಮ ಇವರು ಯಾರು ಅಜೀಂ ಪ್ರೇಮ್ಜಿ ಫೌಂಡೇಶನ್ ಇವ್ರು ಮಾತಾಡಿದ ಪ್ರಕಾರ ಅಂದ್ರೆ, ಅವೈಲೇಬಲ್ ಎನಾಕ್ಟ್ಮೆಂಟ್ಸ್ ಏನಿದಾವೆ, ಅವೈಲೇಬಲ್ ಸ್ಕೀಮ್ಸ್ ಏನಿದಾವೆ, ಅದನ್ನು ನಾವು ಎಫೆಕ್ಟಿವ್ ಆಗಿ ಆ, ಬಳಕೆ ಮಾಡ್ಕೊಂಡ್ರೆ ಸ್ವಲ್ಪ ತಕ್ಕ ಮಟ್ಟಿಗೆ ನಾವು ಏನಾದ್ರು ಸಾಧನೆ ಮಾಡ್ಬೋದು ಅಂತೇಳಿ. ಇಲ್ಲಿ ಒಂದು ಸಮಸ್ಯೆ ಏನಾಗ್ತಿದೆ ಅಂದ್ರೆ, ನಾವು ಗ್ರಾಮ ಮಟ್ಟದಲ್ಲಿ ಮಕ್ಕಳ ಮತ್ತು ಮಹಿಳೆಯರ ಕಾವಲು ಸಮಿತಿ ಅಂತ ನೋಡ್ತೀವಿ. ಗ್ರಾಮ ಪಂಚಾಯತಿಯಲ್ಲಿ ಒಂದು ದಿವಸ ಕೂಡ ಯಾರು ಸಭೆ ಮಾಡಿದ್ದು ಉದಾಹರಣೆಗಳೇ ಇಲ್ಲ. ಹಾಗಾಗಿ ಏನಾಗ್ತಿದೆ ಇಲ್ಲಿ ಅಂದ್ರೆ, ಮತ್ತೆ ನಾವು ಯಾರನ್ನೋ ದೂಷಿಸ್ತೀವಿ ಅಂತೇಳಿ ಅನ್ಕೊಳ್ಳೋದು ಅಗತ್ಯ ಇಲ್ಲ. ಯಾಕಂದ್ರೆ ಅದು ಕೊನೆಗೆ ಎಲ್ಲಿಗೆ ಹೋಗ್ಬೇಕು ಬಟ್ಟು ಅಲ್ಲಿಗೆ ಹೋಗ್ತದೆ. ಆ, ನಮ್ದೇ ಬ್ಯೂರೋಕ್ರಸಿ ಏನಿದೆಯಲ್ಲ, ಅದ್ರ ಫೇಲ್ಯೂರ್ ಇದೆಲ್ಲ ಎಫೆಕ್ಟ್. ಯಾಕಂದ್ರೆ ಒಳ್ಳೊಳ್ಳೆ ಕಾಯ್ದೆಗಳಿದಾವೆ, ಇಲ್ಲ ಅಂತಲ್ಲ. ಈಗೇನಿದೆ, ಎಸ್ ಎಸ್ ಟಿ ಜನರಿಗೆ, ಭೂಹೀನರಿಗೆ ಭೂಮಿ ಕೊಡ್ಬೇಕಂತಿದೆ. ಅದು ಯಾರಿಗೆ ಸಿಗ್ತದೆ? ಯಾರಿಗೋ ರಾಜಕಾರಣಿಗಳ ಹಿಂಬಾಲಕರಿಗೆ ಸಿಗ್ತದೆ. ಅಥವಾ ಭೂಮಿ ಇದ್ದವರಿಗೆ ಗಂಗಾ ಕಲ್ಯಾಣ ಯೋಜನೆ ಅಡಿಯಲ್ಲಿ ಬೋರ್ವೆಲ್ ಹಾಕ್ಸೋದು ಸವಲತ್ತಿದೆ. ಅದು ಯಾರಿಗೆ ಸಿಗ್ತದೆ? ಅದು ಅವರ ಹಿಂದೆ ಅಡ್ಡಾಡೋರಿಗೆ ಸಿಗ್ತದೆ. ಆ, ಅದಾದ ನಂತರ ಹಿಂಗೆ ನಾವು ಈಗ ಪ್ರತಿಯೊಂದು ಸ್ಕೀಮ್ ನೋಡ್ತಾ ಹೋದ್ರೆ ಅಲ್ಲಿ ಎಫೆಕ್ಟಿವ್ ಆಗಿ ಇಂಪ್ಲಿಮೆಂಟೇಷನ್ ಇಲ್ಲ. ಅದಕ್ಕೆ ಕಾರಣ ಏನಂದ್ರೆ, ಇಲ್ಲಿ ನಮ್ಮ ನಡುವೆ ಕೆಲಸ ಮಾಡ್ತಕ್ಕಂಥ ಸರ್ಕಾರದ ಅಧಿಕಾರಿಗಳು ಸರಿಯಾಗಿ ಅದನ್ನ ಮಾಡೋದಿಲ್ಲ. ಮತ್ತೆ ಆ, ಅದು ಒಂದು ಎಕ್ಸಾಂಪಲ್ ಇದೆ ಅಷ್ಟೇ. ಮತ್ತೆ ಆ, ಈಗ ಸರ್ ಇವರು ಯಾರು ಗ್ರಾಮ ಸಭೆ ಯಾರು ಸರ್ವೆ ಇದು ಹೇಳಿದ್ರಲ್ಲ, ಸೆನ್ಸಸ್, ಅವನು ಪ್ರಕಾರ ನಾವು ಈಗ ಒಂದು ತಕ್ಕ ತಕ್ಷಣಕ್ಕೆ ಒಂದು ಏನು ಮಾಡ್ಕೋಬಹುದು ಅಂದ್ರೆ, ನಾವು ನಮ್ಮ ಶಿಕ್ಷಣ ಇಲಾಖೆಯವರಿಗೆ ಇವರೇ ಎದಿರಿ ಲಾಸ್ಟ್ ಇಲ್ಲಿ ಇದ್ದಾರೆ, ಆದ್ರೆ ಬೇರೆ ಕೆಲಸದಲ್ಲಿ ತೊಂದರೆ ಇಲ್ಲ. ಒಂದು ನಮ್ದೇನಂದ್ರೆ ಇಲ್ಲಿ ಸೇರಿರೋ ಪರವಾಗಿ ನೀವು ಸರಿಯಾಗಿ ನಿಮ್ಮ ಇವರಿಗೆ ಡೈರೆಕ್ಷನ್ ಕೊಟ್ರೆ, ಮಕ್ಕಳು ಬಂದಿಲ್ಲ ಅಂತ ಹೇಳಿದ್ರೆ ಬಂದಿಲ್ಲ ಅಂತ ಅಬ್ಸೆಂಟ್ ಹಾಕಿದ್ರೆ ಅದರಿಂದ ನಮಗೇನ್ ಮೆಸೇಜ್ ಬರ್ತದಂದ್ರೆ ಇಷ್ಟು ಜನ ಮಕ್ಕಳು ಅಬ್ಸೆಂಟ್ ಇದಾರೆ ಅಂತ ಗೊತ್ತಾದ್ರೆ, ಈಗ ನಮ್ಮ ಸರ್ ಹೇಳಿದಂಗೆ ಆ, ಒಂದು ಹತ್ತು ಹಳ್ಳಿ ಸೇರಿ ಒಂದು ರೆಸಿಡೆನ್ಷಿಯಲ್ ಸ್ಕೂಲ್, ಅದೇ ವಿಶೇಷವಾದ ಮಕ್ಕಳಿಗೆ. ಯಾಕಂದ್ರೆ ನೀವು ಮಕ್ಕಳು ಬಂದಿಲ್ಲ ಶಾಲೆಗೆ ಅನ್- ಅಂದ್ರೆ ಮಾತ್ರ ಇಲ್ಲಿ ನಮಗೆ ಆ ಸಂಖ್ಯೆ ಗಣನೆಗೆ ಬರ್ತದ. ನೀವೆಲ್ಲ ಸಂಖ್ಯೆನ ಅಲ್ಲೇ ತೋರಿಸಿ ಪ್ರೆಸೆಂಟ್ ತೋರಿಸಿದ್ರೆ ಯಾರೆಲ್ಲ ಯಾರು ತೆಗೆದ್ರೆ ವಸತಿ ಶಾಲೆ ಅನ್ನೋ ಪ್ರಶ್ನೆ ಬರ್ತದೆ. ಹಾಗಾಗಿ ಶಾಲೆಯಲ್ಲಿ ಕರೆಕ್ಟ್ ಆಗಿ ನೀವು ಅದನ್ನ ತೋರಿಸಿದ್ರೆ ಆ, ತತ್ಕ್ಷಣಕ್ಕೆ ಈ ತರ ವಸತಿ ಶಾಲೆಗಳು, ಯಾಕಂದ್ರೆ ಈಗ ಕಾಂಪಿಟೇಟಿವ್ ಎಕ್ಸಾಮ್ ಅದು ಅದಾಗ್ಲಿಕ್ಕಿಲ್ಲ. ಈಗ ಏನು ಆ, ಕಾರ್ಮಿಕರ ಮಕ್ಕಳಿಗೆ ಒಂದು ಪರ್ಸೆಂಟ್, ಮೂರು ಪರ್ಸೆಂಟ್ ಇದ್ರೆ ರಿಜ್ವಾನ್, ಹಾ ರಿಯಾಜ್ ಒಂದ್ ಪರ್ಸೆಂಟ್ ಮೂರು ಪರ್ಸೆಂಟ್ ಒಂದು ಹುಡುಗರಿಗೆ ಹೋಗ್ಬೇಕು. ಅದೇ ಒಂದ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಬಟ್ ಆದ್ರೆ ನಮಗೇನಂದ್ರೆ ಆ- ಆ ಕಾರ್ಮಿಕರ ವಲಸೆ ಹೋಗ್ತಕ್ಕಂಥ ಕಾರ್ಮಿಕರ ಮಕ್ಕಳು ಕೂಡ ಅದೇನು ಶಾಲಾ ಗುಣಮಟ್ಟದಲ್ಲಿ ಅಷ್ಟು ಮೇಲೆ ಸ್ತರದಲ್ಲಿ ಎದಾರಂತ ನಾವೇನು ಅನ್ಕೊಳಕ್ ಆಗೋದಿಲ್ಲ. ಎಲ್ಲ ಮಕ್ಕಳಿಗೆ ಯಾರು ಈ- ಈ ರೀತಿ ಪಾಲಕರ ತೊಂದರೆಯಿಂದ ಮಕ್ಕಳಿಗೆ ತೊಂದರೆ ಆಗ್ತದೆ, ಆ ಮಕ್ಕಳಿಗೆ ಎಲ್ರಿಗೂ ಸಿಗ್ತಕ್ಕಂಥ ಅವಕಾಶ ಸಿಗ್ತಕ್ಕಂಥ ಶ- ವಸತಿ ಶಾಲೆಗಳಾದ್ರೆ ಅದು ಒಂದು ಪರಿಣಾಮಕಾರಿ. ಅಂದ್ರೆ ನಾವು ಮಕ್ಕಳು ಉಳಿಸ್ಕೋಬಹುದು. ತಂದೆ ತಾಯಿ ದುಡಿಯೋಂಥ ಸಮಸ್ಯೆ ಇದೆ, ಎಲ್ಲದಕ್ಕೂ ನಾವು ಅವ್ರನ್ನ ಅವರೆಲ್ಲ ಸಮಸ್ಯೆಗಳನ್ನ ಪರಿಹಾರ ಮಾಡ್ತೀವಿ ಅಂದ್ರೆ ನಮ್ದು ಅದು ಭ್ರಮೆ ಅನಿಸ್ತದ. ಅಟ್ಲೀಸ್ಟ್ ಮಕ್ಕಳನ್ನ ನಾವು ಹಿಡಿದಿಟ್ಕೊಳ್ಳೋಕೆ ಏನಂದ್ರೆ ಇದು ತತ್ಕ್ಷಣದ ಒಂದು ಕಾರ್ಯಕ್ರಮ ಅಂತ ಅನ್ಕೊಂಡು ಅದಕ್ಕೆ ಇವರೇ ಚಂದ್ರವರು ಮತ್ತು ಬಸವರಾಜ್ ಅವರು ಆ, ಅದು ಒಂದಿಷ್ಟು ಡಾಟಾ ಕಲೆಕ್ಟ್ ಮಾಡ್ಕೊಂಡ್ರೆ ಮಕ್ಕಳು ಎಷ್ಟು ಅಬ್ಸೆಂಟ್ ಇದ್ದಾರೆ ಅಂತ ಹೇಳಿ, ಆ, ಎಷ್ಟು ಯಾವ ಯಾವ ಇದರಲ್ಲಿ ಎಷ್ಟು ಒಂದು ತಾಲೂಕಿನಲ್ಲಿ ಕನಿಷ್ಠ ಈ ತರದ ಮಕ್ಕಳಿಗೆ ಏನು ವಸತಿ ಶಾಲೆ ಇರೋ ಹಾಸ್ಟೆಲ್ಗಳಲ್ಲೇ ಅಡ್ಜಸ್ಟ್ ಮಾಡೋದು. ಯಾಕಂದ್ರೆ ಇಲ್ಲಿ ಇನ್ನೊಂದು ಸಮಸ್ಯೆ ಬರ್ತದೆ ನಮ್ಗೆ. ಹಾಸ್ಟೆಲ್ಗಳು ಎಲ್ಲಿ ಇರ್ತವೆ? ಹೋಬಳಿ ಪ್ಲೇಸ್ ಅಲ್ಲಿ ಇರ್ತವೆ. ಹೋಬಳಿ ಅಂದ್ರೆ ನಲವತ್ತು ಅಥವಾ ನಲವತ್ತೈದು ಹಳ್ಳಿಗೆ ಒಂದು ಹೋಬಳಿ ಅಥವಾ ಮೂವತ್ತು ಹಿಂಗೆ ಇರ್ತವೆ. ಸ್ವಲ್ಪ ದೂರ ಆಗ್ಬೋದು. ಈಗ ನಾವು ಒಂದು ಹತ್ತು ಅಥವಾ ಹದಿನೈದು ಸರೌಂಡಿಂಗ್ ವಿಲೇಜಸ್ ಸೇರಿ ಒಂದು ಹಾಸ್ಟೆಲ್ ಇದ್ರೆ ಅಲ್ಲಿ ಅವ್ರ ಪಾಲಕರಿಗೂ ಹೆದರಿಕೆ ಇರಲ್ಲ. ಯಾಕಂದ್ರೆ ಇಲ್ಲಿ ಗುಳೆ ಹೋಗ್ತಕ್ಕಂಥ ಜನ ಮುದುಕರನ್ನ ಬಿಟ್ಟು ಹೋಗಿರ್ತಾರೆ, ಮಕ್ಕಳನ್ನ ಬಿಟ್ಟು ಹೋಗಿರ್ತಾರೆ. ಅಲ್ಲೇ ಸಮೀಪ ಇದಾರ ಅಂತೇಳಿ ಅವ್ರಿಗೆ ಅನಿಸ್ತಾ ಇದ್ರೆ ಅವಾಗ ವರಿ ಮಾಡಲ್ಲ ಅಥವಾ ವಾಪಸ್ ಕರ್ಸ್ಕೊಳ್ಳೋ ಒಂದು ಸಮಸ್ಯೆ ಇರಲ್ಲ. ಹಾಗಾಗಿ ಸರೌಂಡಿಂಗ್ ಹತ್ತು ಅಥವಾ ಹದಿನೈದು ಹಳ್ಳಿಗೆ ಅಂದ್ರೆ within five to ten kilometres ಒಳಗಡೆ ಆ ತರದ ಒಂದು ಆ, ವಸತಿ ಶಾಲೆಗಳಾದ್ರೆ ಅದೊಂಚೂರು ಆ, ಅವರಿಗೆ ಒಂದು ಏನು ಭರವಸೆ ಬರ್ತದೆ, ನಮ್ಮ ಮಕ್ಕಳು ಇಲ್ಲೇ ಇದಾರೆ ಇಲ್ಲೇ ಇದಾರೆ ಅನ್ನೋದು. ಹಂಗೆ ಆ ತರದ ಒಂದು ತತ್ಕ್ಷಣದ ಒಂದು ನಾವು ಒತ್ತಾಯ ಮಾಡ್ಬೋದು ಅಥವಾ ಜರೂರಾಗಿ ಮಾಡ್ಬೋದು ಅಂತ ಒಂದು ಕೆಲಸ ಅನ್ಕೊಂಡು ಆ, ಮುನ್ನಡೆದ್ರೆ ಹೆಲ್ಪ್ ಆಗ್ತದೆ ಅಂತೇಳಿ.